ವಿದ್ಯಾದೇವತೆ ನೆಲೆಸಿದ ಶಾಲೆ, ನಿತ್ಯ ಸರಸ್ವತಿ ದರ್ಶಿನಿ ಶಾಲೆ. ನಿತ್ಯ ನಿಯಮಗಳ ಕಲಿಸುವ ಶಾಲೆ, ನಮ್ಮೂರ ಸರ್ಕಾರಿ ಕನ್ನಡ ಶಾಲೆ. ವಿದ್ಯಾದೇವತೆ ನೆಲೆಸಿದ ಶಾಲೆ.
ಹಲೋ ಮಕ್ಕಳೇ, ಇಂದು ನಾವು ನಲಿ ಕಲಿ ಮೂರನೇ ತರಗತಿಯ ಒಂದು ಕನ್ನಡ ಒಂದು ಅಭ್ಯಾಸ ಪುಸ್ತಕದ ಬಗ್ಗೆ ನೋಡೋಣ. ಇನ್ನು ನೋಡ್ರಿಲ್ಲಿ, ಈಗಾಗಲೇ ನೀವು ಹಿಂದಿನ ಅವಧಿಯಲ್ಲಿ ಕೆಲವೊಂದು ಪೂರ್ವಭಾವಿ ಚಟುವಟಿಕೆಗಳ ಬಗ್ಗೆ ನೋಡಿದ್ರಲ್ಲ. ಇಂದು ನೋಡಿ ಪೂರ್ವಭಾವಿ ಚಟುವಟಿಕೆ ಮುಂದಿನ ನೋಡ್ರಿಲ್ಲಿ, ಜೋಡಿ ಪೆನ್ಸಿಲ್ ಒಂದು ಲೋಗೋ ಇದೆ. ನಾಲ್ಕನೇ ಮೆಟ್ಟಲ್ ಸಂಖ್ಯೆಯಲ್ಲಿ ಏನಿದೆ ನೋಡೋಣ ಮಕ್ಕಳೇ. ಇಲ್ಲಿ ನೋಡ್ರಿಲ್ಲಿ, ಈ ಪದಗಳನ್ನು ಸರಿಯಾಗಿ ಜೋಡಿಸಿ ಅರ್ಥಪೂರ್ಣ ವಾಕ್ಯ ರಚಿಸು ಅಂತ ಎಂದ ಅಂದಿದ್ದಾರೆ. ಇಲ್ಲಿ ಏನು ಮಾಡಿದ್ದಾರೆ, ವಾಕ್ಯಗಳನ್ನು ವಾಕ್ಯಗಳನ್ನು ಸರಿಯಾಗಿ ಕೊಟ್ಟಿಲ್ಲ, ಹಿಂದೆ ಮುಂದೆ ಕೊಟ್ಟಿದ್ದಾರೆ. ಅವುಗಳನ್ನು ಏನು ಮಾಡಬೇಕು ನೀವು ಜೋಡಿಸಿ ಸರಿಯಾದ ರೀತಿಯಲ್ಲಿ ವಾಕ್ಯಗಳನ್ನು ರಚಿಸಿ ಅರ್ಥಪೂರ್ಣ ಒಂದು ವಾಕ್ಯವನ್ನು ರಚಿಸುವುದು. ಇಲ್ಲಿ ಮೊದಲನೇದು ಹಾಲು ಕಪ್ಪೆ ಕಪ್ಪಾದರೆ ಆಕಳು ಅಂತ ಕೊಟ್ಟಿದ್ದಾರೆ. ಅದು ಸರಿ ವಾಕ್ಯ ಆಗಿಲ್ಲ. ನೀವೇನು ಮಾಡ್ಬೇಕಂದ್ರೆ ಸರಿ ವಾಕ್ಯವನ್ನು ಮಾಡಬೇಕು ಅಂತಿದೆ. ಇಲ್ಲಿ ನೋಡ್ರಿ, ಇದೇನಾಗುತ್ತೆ ಹಾಗಾದರೆ, ಆಕಳು ಕಪ್ಪಾದರೆ ಹಾಲು ಕಪ್ಪೆ, ಆಕಳು ಕಪ್ಪಾದರೆ ಹಾಲು ಕಪ್ಪೆ. ಈ ರೀತಿಯಾಗಿ ಏನು ಮಾಡ್ಬೇಕು ನೀವು, ಆಕಳು ಆಕಳು ಕಪ್ಪಾದರೆ
ಕಪ್ಪರೆ
ಹಾಲು ಕಪ್ಪೆ.
ಹಾಲು ಕಪ್ಪೆ.
ಈ ರೀತಿಯಾಗಿ ಸರಿಯಾಗಿ ವಾಕ್ಯವನ್ನು ರಚಿಸಬೇಕು.
ಈಟಿಕಾಯಿ ನಾನು ಹೇಳತ್ತೀನಿ.
ಎರಡನೇ ಪ್ರಶ್ನೆ ನೋಡ್ರಿ, ಬೆಟ್ಟ ದೂರದ ನುಣ್ಣಗೆ ಕುನ್ ಕಣ್ಣಿಗೆ ಅಂತಿದೆ.
ನಾನು ಮುಸ್ಕೋ
ಇದು ಯಾವ ರೀತಿ ಆಗುತ್ತದೆ?
ನಾನು
ಇದು ಯಾವ ರೀತಿ ಆಗುತ್ತದೆ ಹೇಳಿ ನೋಡೋಣ. ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ದೂರದ ಬೆಟ್ಟ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ.
ದೂರದ
ಈ ರೀತಿಯಾಗಿ ನೀವು ಬರೆಯಬೇಕು.
ಬರೆಯಬೇಕು.
ಅದೇ ರೀತಿ ಮೂರನೇ ಪ್ರಶ್ನೆ ನೋಡ್ರಲ್ಲಿ, ಹೊಟ್ಟೆಗೆ ಹೂ ಮಲ್ಲಿಗೆ ಜುಟ್ಟಿಗೆ ಹಿಟ್ಟಿಲ್ಲ ಅಂತಿದೆ. ಸರಿಯಾದ ಅರ್ಥಪೂರ್ಣ ವಾಕ್ಯ ಯಾವ ರೀತಿ ಆಗುತ್ತದೆ?
ಆಮೇಲೆ ಚಾಕಿ
ಯಾವುದಾಯ್ತು ನೋಡ್ರಲ್ಲಿ, ಹೊಟ್ಟೆಗೆ ಹಿಟ್ಟಿಲ್ಲ, ಹೊಟ್ಟೆಗೆ ಹಿಟ್ಟಿಲ್ಲ ಜುಟ್ಟಿಗೆ ಮಲ್ಲಿಗೆ ಹೂವು ಅಂತಾಗುತ್ತದೆ. ನೋಡ್ರಲ್ಲಿ ಯಾವ ರೀತಿ ಹೇಳೋಣ, ಹೊಟ್ಟೆಗೆ ಹಿಟ್ಟಿಲ್ಲ, ಹೊಟ್ಟೆಗೆ ಹಿಟ್ಟಿಲ್ಲ, ಆಮೇಲೆ ಜುಟ್ಟಿಗೆ ಮಲ್ಲಿಗೆ ಹೂ, ಜುಟ್ಟಿಗೆ ಮಲ್ಲಿಗೆ ಹೂ. ಈ ರೀತಿ ಅರ್ಥಪೂರ್ಣ ವಾಕ್ಯ ಆಗುತ್ತದೆ. ನಾಲ್ಕನೇದು ನೋಡ್ರಿ, ಮಿಠಾಯಿ ಎಳೆದವನಿಗೆ ಗಡ್ಡ ಅಂತಿದೆ. ಏನಂತಿದೆ? ಮಿಠಾಯಿ ಎಳೆದವನಿಗೆ ಗಡ್ಡ ಅಂತಿದೆ. ಇದರ ಸರಿಯಾದ ವಾಕ್ಯ ಏನಾಗುತ್ತೆ ಹೇಳಿ ನೋಡೋಣ. ಗಡ್ಡ ಎಳೆದವನಿಗೆ ಮಿಠಾಯಿ ಆಗುತ್ತದೆ. ಗಡ್ಡ ಎಳೆದವನಿ ಎಳೆದವನಿಗೆ ಎಳೆದವನಿಗೆ ಮಿಠಾಯಿ. ಐದನೇ ಪ್ರಶ್ನೆ, ಕೆಸರಾದರೆ ಬಾಯಿ ಕೈ ಮೆಸ ಕೈ ಮೊಸರು ಅಂತಿದೆ. ಈ ಅರ್ಥಪೂರ್ಣ ವಾಕ್ಯ ಯಾವುದಾಗುತ್ತದೆ? ಕೈ ಕೆಸರಾದರೆ ಬಾಯಿ ಮೊಸರು. ಕೈ ಕೆಸರಾದರೆ ಬಾಯಿ ಮೊಸರು. ಈ ರೀತಿಯಾಗಿ ಅರ್ಥಪೂರ್ಣ ವಾಕ್ಯಗಳನ್ನು ನೀವು ರಚಿಸಬೇಕು. ಮುಂದಿನ ಪ್ರಶ್ನೆ ನೋಡ್ರಲ್ಲಿ, ಈ ಪ್ರಶ್ನೆಗಳಿಗೆ ಉತ್ತರಿಸುವಂತಿದೆ. ಇಲ್ಲಿ ನೀನು ನೋಡಿರುವ ಊರುಗಳ ಹೆಸರು ಬರೆಯಿರಿ ಅಂತ ಇದ್ದಾರೆ. ನಿಮಗೆ ಯಾವ್ಯಾವ ಊರುಗಳನ್ನು ನೋಡಿದ್ರಲ್ಲ ಈಗ ಶಿರ್ ಎರಡನೇ ಪ್ರಶ್ನೆ, ಈ ಪ್ರಶ್ನೆಗಳಿಗೆ ಉತ್ತರಿಸುವಂತಿದೆ.
ನಿನ್ ಗಾಡಿ ಕೊಡು.
ನೀನು ನೋಡಿರುವ ಊರುಗಳ ಹೆಸರು ಬರೆಯಿರಿ ಅಂತ ಹೇಳಿದ್ದಾರೆ. ನೀನು ನೋಡಿರುವ ಊರುಗಳ ಹೆಸರು ನೋಡ್ರಿಲ್ಲಿ, ಯಾವ್ಯಾವ ಊರು ನೋಡಿರ್ತೀರಿ ಈಗ ನೀವು? ಉದಾಹರಣೆಗಾಗಿ ಅಥಣಿ ನೋಡಿರ್ತೀರಿ, ಅಥಣಿ, ಬೆಳಗಾವಿ, ಮತ್ತು ಯಾವ ಊರು ನೋಡಿರ್ತಿರಲ್ಲ. ಈ ರೀತಿ ಇಲ್ಲಿ ನೀವು ನೋ ನೋಡಿರುವಂಥ ಊರುಗಳ ಹೆಸರನ್ನು ಬರೀಬೇಕು. ನಿನಗೆ ಇಷ್ಟವಾದ ಪ್ರಾಣಿಗಳ ಹೆಸರು, ಈಗ ಮೊಲ, ಆಕಳು, ನಿಮಗೆ ಯಾವ ಪ್ರಾಣಿಗಳು ಇಷ್ಟಲ್ಲ ಆ ಪ್ರಾಣಿಗಳ ಹೆಸರನ್ನು ನೀವು ಇಲ್ಲಿ ನಾಲ್ಕು ಬರೆಯಬೇಕು. ಇನ್ನು ಮುಂದೆ ನೋಡಿ, ನಿನಗೆ ಇಷ್ಟವಾದ ಸಿಹಿ ತಿಂಡಿಗಳ ಹೆಸರು ಜಿಲೇಬಿ, ಸಿಹಿ ತಿಂಡಿಗಳನ್ನೇ ಬರೀಬೇಕು. ಉಂಡೆ, ನಿಮಗೆ ಯಾವ ಯಾವ ಸಿಹಿ ತಿಂಡಿಗಳು ಇಷ್ಟಲ್ಲ ನಾಲ್ಕು ಸಿಹಿ ತಿಂಡಿಗಳಲ್ಲಿ ಹೆಸರುಗಳನ್ನು ಬರೆಯಬೇಕು. ಮುಂದಿನ ನೋಡ್ರಿ ಪೂರ್ವಭಾವಿ ಚಟುವಟಿಕೆ. ಇಲ್ಲಿ ಒಂದು ನಾಯಿಯ ಚಿತ್ರ ಕೊಟ್ಟಿದ್ದಾರೆ. ಅವು ಅದನ್ನು ನೋಡಿ ಅದು ನಿಮಗೆ ಇವರಿಗೆ ನೀನು ಹೇಗೆ ಸಹಾಯ ಮಾಡುವೆ, ನಾಯಿಗೆ ನೀವು ಯಾವ ರೀತಿಯಾಗಿ ನೀವು ಸಹಾಯ ಮಾಡ್ತೀರಾ, ಅದು ನಿಮ್ಗೆ ಯಾವ ರೀತಿಯಾಗಿ ಸಹಾಯ ಮಾಡುತ್ತೆ. ಇಲ್ಲಿ ನಾಯಿಯ ಒಂದು ಚಿತ್ರವನ್ನು ನೋಡ್ತಾ ನೀವೇನು ಮಾಡಬೇಕು, ವಾಕ್ಯಗಳನ್ನು ನಿಮ್ಮ ಸ್ವಂತ ವಾಕ್ಯ ನೀವು ವಾಕ್ಯವನ್ನು ಇಲ್ಲಿ ರಚಿಸಿ ಬರೆಯಬೇಕು. ಅದೇ ರೀತಿ ಮುಂದಿನ ಒಂದು ಚಿತ್ರ ನೋಡಲಿ, ತಾಯಿ ಒಂದು ಮಕ್ಕಳನ್ನು ಶಾಲೆಗೆ ಕಳಿಸ್ತಿದ್ದ ಕಳಿಸ್ತಿದ್ದಾಳೆ. ಅದೇ ರೀತಿ ಈ ಚಿತ್ರವನ್ನು ನೋಡಿ ನೀವೇನು ಮಾಡಬೇಕು, ಅವ್ರನ್ನ ನಿಮ್ಮ ಸ್ವಂತ ವಾಕ್ಯದಲ್ಲಿ ಈ ಒಂದು ಚಿತ್ರವನ್ನು ನೋಡುತ್ತಾ ವಾಕ್ಯವನ್ನು ರಚಿಸಿ ನೀವು ಇಲ್ಲಿ ಬರೆಯಬೇಕು. ಈ ರೀತಿಯಾಗಿ ಈ ಒಂದು ಪೂರ್ವಭಾವಿ ಚಟುವಟಿಕೆಯಲ್ಲಿದ್ದನ್ನು ಅಭ್ಯಾಸ ಏನು ಮಾಡಬೇಕು ನೀವು, ಅವುಗಳನ್ನೆಲ್ಲ ಬರೆದುಕೊಂಡು ನನ್ನ ವಾಟ್ಸಪ್ ಗ್ರೂಪಿಗೆ ಹಾಕಬೇಕು. ಧನ್ಯವಾದಗಳು.